Hi friends, welcome back to my YouTube channel. ನಾನು ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೆ ಟೆಂಪಲ್ಗೆ. ವರ್ಷಿತಾ ನಾನು ಹೋಗ್ತಾ ಇದ್ವಿ. ಸೊ ವರ್ಷಿತಾ ಆಲ್ರೆಡಿ ಬಸ್ ಸ್ಟಾಪಲ್ಲಿ ವೆಯ್ಟ್ ಮಾಡ್ತಾ ಇದ್ದಾಳೆ ಒನ್ ಅವರಿಂದ. ಅವಳ್ದೇನೋ ಸ್ವಲ್ಪ ಏನೇನೋ ಆಗೋಯ್ತು ಅಂತ ಹೇಳಿ ಮನೆಗೆ ಹೋಗಿ ಅಲ್ಲೋಗಿ ಇಲ್ಲೋಗಿ ಬಸ್ ಸ್ಟಾಪಲ್ಲೇ ಉಳ್ಕೊಂಬಿಟ್ಟಿದ್ದಾಳೆ. ಅವಳು ಬೇಗ ಬಂದ್ಬಿಟ್ಟಿದ್ದಾಳೆ. ನಾನು ಕೃತನ್ ಕಳಿಸ್ಲೇಬೇಕಲ್ವ, ಅವಳನ್ನ ಕಳಿಸಿ ನಾನು ರೆಡಿ ಆಗಿ ಹೊರಟೆ. ಇವಾಗ ಬನ್ನಿ, ಇವತ್ತು ಯಾವ ಟೆಂಪಲ್ಗೆ ಹೋಗ್ತೀವಿ, ಏನು ವಿಶೇಷ ಅಂತ ತಿಳ್ಕೊಳ್ಳಿವ್ರಂತೆ. ಎಲ್ಲೂ ಸ್ಕಿಪ್ ಮಾಡದೆ ಕಂಟಿನ್ಯೂಸ್ ಆಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಏನು ಅಂತ ಹೇಳಿ.
ಎಷ್ಟು ಒಂದ್ ಸ್ವಲ್ಪ ಕೊಡಿ, ಒಂದಿಷ್ಟು ಒಂದ್ ಅಷ್ಟೊಂದ್ ಬೇಡ. ಎಷ್ಟು ಬೇಡ ಅಂದ್ರೆ ಇಪ್ಪತ್ತು ರೂಪಾಯಿಗಾರು ಬೇಡವಾ? ಅದ್ ಕೊಡಿ, ಅದ ಅದ್ ಮಳ ಮೂವತ್ತು ರೂಪಾಯಿ ಕಣಕ್ಕ. ಇದೇ ಕೊಡಿ.
ಹ್ಞೂ, ಅದನ್ನು ಕೊಡಿ ಮಾಳ ಮೂವತ್ತು ಕೊಡ್ತೀರಾ?
ವರ್ಷಿತಾ ಸಣ್ಣವನೇ ತಗೊಂಡೆ, ಚೆನ್ನಾಗಿರುತ್ತೆ.
ಹೊಸ ದೇವ್ರಿಗಾಯ್ತದ. ಕಟ್ ಮಾಡ್ಕೊಡಿ, ಇಷ್ಟು ಕಟ್ ಮಾಡಿ.
ಕಟ್ ಮಾಡ್ಕೊಡ.
ಏನ
ತಕೋ ಕನಕಾಂಬ್ರ ತಕೋವ.
ಸಾಕು ಸಾಕು, ಬರ್ತೀವಿ.
ತಕೋವ.
ಬೇಡ ಕಂದ್ಬಿಡಿ.
Bread, biscuit,
ಏ
ಅದೇನ್ ಮಗುವಾ,
juice
ಇಷ್ಟು ಕೊಡ್ಸಿದ್ರಲ್ಲ ಅಷ್ಟೇ ಸಾಕು.
juice juice ಅವ.
ಬೇಗ ಮದ್ವೆ ಅಲ್ಲಿ ಅಂತ ಆತಾಗೆ ಕೊಡ್ಸಿದ್ರಲ್ಲ.
ಹಾಂ.
ಈ ಅಂಕಲು ವರ್ಷಿತ ಗೊತ್ತಿರೋರಂತೆ, ಅಲ್ಲೇ ಸಾಲಿಗ್ರಾಮದಲ್ಲಿ ಸಿಕ್ಕಿದ್ರು. ನಾನು ವರ್ಷಿತನ ಕೈಲಿ ಒಂದು ರೌಂಡ್ ಬೈಸ್ಕೊಂಡೆ, ಏಕೆಂದರೆ ಹೂವು ಮಡ್ಕೋ, ಯಾಕೆ ಮಡ್ಕೊಳ್ಳಲ್ಲ, ನನಗೆ ಗೊತ್ತಿರೋರೆಲ್ಲ ತುಂಬ ಜನ ಮಡ್ಕೊತಾರೆ ಅಂತ ಒಂದು ರೌಂಡ್ ಬೈಸ್ಕೊಂಡೆ.
ಬೇಗ ತಗೋ.
ತಾಳ್ನೆ ದುಡ್ಡು ಸಿಗ್ತೇನೋ ಚೇಂಜ್ ಹುಡ್ಕಷ್ಟಲ್ಲಿ. ಅಂಕಲ್ ಇದೊಂದು ಕೊಡಿ ಅಂಕಲ್, ಒಂದ್
ಕಡಲೆ ಮಿಠಾಯಿ ಅನ್ಬಿಟ್ಟು ಅದು ತಗೋತಾ ಇದ್ದಿ.
ದುಡ್ಡಿಲ್ಲ ಆಮೇಲಿಂದ ಕೊಡಕ್ಕೆ.
ಎಷ್ಟು ರೂಪಾಯಿ ಅಂತೆ?
ಐದು ನಿಮ್ಗೊಂದು ತೊಗೊಳೋದು ಚೆನ್ನಾಗಿರ್ತವೆ.
ಹ್ಞೂ ಸರ್, ಬೇಡ. ಹ್ಞೂ ಹ್ಞೂ.
ಫೈನಲಿ ಬಸ್ ಬತ್ತು, ಇವಾಗ ಹೋಯ್ತಾ ಇದೀವಿ.
ಬಸಪಟ್ಟಣ ಸ್ಟಾಪ್ ಇಲ್ವ?
ಹಾ ಇರುತ್ತೆ, ಬಸಪಟ್ಟಣ ಇರುತ್ತೆ.
ಸರಿ ಅಂತೇಳಿ ಬಸ್ಸಲ್ಲಿ ಹತ್ಕೊಂಡು ಕೂತ್ಕೊಂಡು ಜಾಸ್ತಿ ಜನ ಇರಲಿಲ್ಲ, ರಶ್ಶು ಇರಲಿಲ್ಲ, ಸೀಟ್ ಖಾಲಿ ಇತ್ತು. ನಾನು ವರ್ಷಿತ ಬರೋ ಎಡವಟ್ಟಲ್ಲಿ ಕರೆಕ್ಟಾಗಿ ಡ್ರೆಸ್ಸು ಕೂಡ ಹುಡುಕಿ ಚೆನ್ನಾಗಿರೋದು ಹಾಕೊಳ್ಳಿಲ್ಲ, ಎಂತೆಂಥದ್ನೋ ಹಾಕೊಬಂದೆ. ಅದೊಂದು ಸ್ವಲ್ಪ ಸ್ಟಿಚ್ಚು ಕೂಡ ಹೋಗ್ಬಿಟ್ಟಿದೆ, ಎಮರ್ಜೆನ್ಸಿಲಿ ನೋಡಿಕೊಂಡೇ ಇಲ್ಲ. ಆಗ ಬ್ಯಾಂಗಲ್ ಸ್ಟೋರ್ಗೆ ಹೋಗಿ ಸೇಫ್ಟಿ ಪಿನ್ ತಗೊಂಡು ಹಾಕೊಂಡಿದ್ದೆ ನಾನು.
ನಿದ್ದೆನೇ ಮಾಡ್ಬಿಟ್ಟಿದೆ ಶೀತಕ್ಕೆ, ಕಣ್ಣೆಲ್ಲ ಉರಿ ಉರಿ. ಆ್ಯಕ್ಚುಲಿ ಇಲ್ಲಿಂದ ಇನ್ನೊಂದು ತ್ರೀ ಫೋರ್ ಕಿಲೋಮೀಟರ್ಸ್ ಹೋಗಬೇಕು. ಊರ್ ನೇಮು ಹೇಳಲ್ಲ, ಬೇಡ ಅಂತ ಹೇಳಿ ಸ್ವಲ್ಪ ಸೀಕ್ರೆಟ್ ಆಗಿಡೋಣ ಅಂತ. ಬಟ್ ಯಾವಾಗಲೂ ಬಂದಿಲ್ಲ, ಫಸ್ಟ್ ಟೈಮ್. ತುಂಬ ದೂರನೇ ಇದೆ ನಮ್ಮೂರಿಗೆ. ಅದಕ್ಕೆ ಇಲ್ಲೊಂದು ಬೇಕ್ರಿಗೆ ಬಂದಿದ್ದೀವಿ. ಕಾಫಿ ಇದೆಯಾ ಅಂತ ಕೇಳಿದ್ರು, ಕಾಫಿ ಇದೆ ಅಂದರು. ಇವಾಗ ಇಡ್ತಾ ಇದ್ದಾರೆ. ಒಂಥರ ಮಂಕು, ಕಾಫಿ ಕುಡಿದ್ರೆ ನಿದ್ದೆ ಮಂಕು ಹೋಗುತ್ತೆ ಅಂತ ಹೇಳಿ ಹೋಗ್ತಾ ಇರೋದು ಟೆಂಪಲ್ಗೇನೆ.
ಅದೇ ಬೇರೆ ಏನು ತಿನ್ನಂಗಿಲ್ವಲ್ಲ, ಅದಕ್ಕೆ ಕಾಫಿ ಕುಡಿಯೋಣ ಅಂತ ಹೇಳಿ ಬಂದಿದ್ದೀವಿ. ವರ್ಷಿತಾ ಫೋನ್ ನೋಡ್ತಾ ಇದ್ದಾಳೆ. ಅಂಡ್ ಯಾರೋ ಕಾಣ ಯಾರೋ ಅಲ್ಲ, ಸುಮಿ ಸಿಸ್ಟರು. ವರ್ಷಿತಾಗೆ ನಿಮ್ಮ ಫ್ರೆಂಡು ತುಂಬಾ ಚೆನ್ನಾಗಿ ಮೋರಲ್ ಸಪೋರ್ಟ್ ಕೊಡ್ತಾರೆ ಅಂತ ಹೇಳಿದ್ರಿ, ಸಪೋರ್ಟಿವ್ ಆಗಿ ಇದೆಯಾ ಅಂತ. ಅವಳು ಮಾತಾಡಲ್ಲ ಫ್ರೆಂಡ್ಸ್, ನಗಾಡ್ತಾಳೆ ಅಷ್ಟೇ. ಇವಾಗ ಕಾಫಿ ಕುಡಿದ್ಬಿಟ್ಟು ಇಲ್ಲಿಂದ ಹೋಗ್ಬೇಕು, ಮತ್ತೆ ಯಾವ್ದಕ್ಕೆ ಹೋಗೋದು ಅಂತ ಗೊತ್ತಿಲ್ಲ. ಆಟೋ ಏನಾದ್ರು ಮಾಡ್ಕೊಂಡು ಹೋಗ್ಬೇಕಾ ಅಥವಾ ಏನು ಅಂತ ಹೇಳಿ ಫಸ್ಟ್ ಕಾಫಿ ಕುಡಿತೀವಿ.
ಸುಷ್ಮಾ, ನಂಗೂ ಬೇಡ ಕಣೆ.
ಕಾಫಿ ಬಂತು. ಲೇ, ಎರಡು ಹೇಳ್ಬಿಟ್ಟಿದ್ದೀನಲ್ಲ, ಬೇಡ ಅಂದ್ರೆ ವಾಪಸ್ ತಗೋತಾರ?
ಬೇಡ, ಏನೋ ಕೊಡ್ತೀನಿ. ಹಾಕಿದ್ವಲ್ಲ, ಅದ ಏನ್ ಸಿಹಿಯಾ ಅದು? ಅದ್ರೊಳಗೆ ಯಾಕೆ?
ಅಯ್ಯೋ, ಕುಡ್ಕೋ ಆತಾಗಿ ಕುಡಿಯೇ. ಈಗ ಕಾಫಿ ಕುಡಿದ್ಬಿಟ್ಟು ಹೊರಡ್ಬೇಕು.
ಫೈನಲಿ ಟೆಂಪಲ್ ಹತ್ರ ಬಂದು ಬಂದು ಒಳಗಡೆ ಕೂತಿದ್ದೋ, ಹೂ ಕಟ್ತಾಯಿದ್ರು. ವರ್ಷಿತ ಕಟ್ಟೋಕ್ಕೆ ಅಂತ ಹೋದ್ಲು.
ಏನಾರು ಕೇಳ.
ನನಗೆ ಹೂ ಕಟ್ಟಕ್ಕೆ ಬರಲ್ಲ, ನಿಮಗೆ ಗೊತ್ತು. ಹೂವಲ್ಲ ಅದು, ಬಿಲ್ವ ಪತ್ರೆ ಎಲೆನ ಕಟ್ತಾಯಿದ್ರು. ನಾವು ವರ್ಷಿತ ಏಳು ಗಂಟೆಗೆ ಸ್ಟಾರ್ಟ್ ಆಗಿಬಿಡುತ್ತೆ ಅಂತ ಹೇಳಿದ್ಲು. ನಾವು ಹನ್ನೊಂದು ಗಂಟೆ ಆಗಿತ್ತು ಹೋಗೋಷ್ಟರಲ್ಲಿ, ಬಟ್ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ. ನಿಮ್ಗೆ ಗೊತ್ತಾಗುತ್ತೆ ಇವಾಗ ನಾವು ಹೋಗಿರೋದು ಅಮ್ಮ ಭಗವಾನ್ ಟೆಂಪಲ್ಗೆ. ಓಕೆ, ಅವರ ಭಕ್ತಾದಿಗಳು ಅವ್ರ ಗದ್ದೆ ಹತ್ರನೇ ಸೈಟ್ ಥರ ಐತೆ. ಓಕೆ, ಅದನ್ನು ಕೊಟ್ಟು ಕಟ್ಸಿದ್ದಾರೆ. ಅಂದರೆ ಅವರೊಬ್ಬರೇ ಕಟ್ಸಿಲ್ಲ, ಭಕ್ತಾದಿಗಳೆಲ್ಲ ದುಡ್ಡು ಹಾಕಿದ್ದಾರೆ. ಬಟ್ ಜಾಗ ಒಬ್ರದ್ದು, ಅವರು ಕಟ್ಟಿಸ್ಬೇಕು ಅಂತೇನೋ ಅಂದ್ಕೊಂಡಿದ್ರಂತೆ. ತುಂಬ ಅಂದರೆ ಹತ್ತು ಇಪ್ಪತ್ತು ವರ್ಷದಿಂದ ಡಿವೋಟಿ ಅವರು. ಅವರ ಗದ್ದೆಯಲ್ಲಿ ಅವರು ಜಾಗ ಕೊಟ್ಟು ಕಟ್ಸಿರೋದು. ಕಟ್ಟೋಕ್ಕೆ ತುಂಬ ಜನ ದುಡ್ಡೆಲ್ಲ ಕೊಟ್ಟು ಹೆಲ್ಪ್ ಮಾಡಿದ್ದಾರೆ. ನಾನು ಕೂಡ ಆ್ಯಕ್ಚುಲಿ ಎಷ್ಟೋ ದುಡ್ಡು ಕೊಟ್ಟಿದ್ದೆ. ಅಂದರೆ ತುಂಬ ಬಿಗ್ ಅಮೌಂಟ್ ಅಲ್ಲ, ತುಂಬ ಸ್ಮಾಲ್ ಅಮೌಂಟ್. ಎಷ್ಟು ಅಂತ ಹೇಳಲ್ಲ, ಒಂದು ಕಡಿಮೆ. ಓಕೆ, ತೀರಾ ಅಂದರೆ ತೀರಾ ಕಡಿಮೆ. ಏನೋ ಒಂದು ತಿಂಗಳು ಕರೆನ್ಸಿ ಹಾಕಿಸ್ಕೋಬೋದು ನೀವು, ಅಷ್ಟು ಕೊಟ್ಟಿದ್ದೆ. ಅದು ಎಲ್ಲೂ ಹೇಳ್ಕೋಬಾರ್ದು, ಅದಕ್ಕೋಸ್ಕರ ಅಮೌಂಟ್ ನಾನು ಹೇಳ್ತಾ ಇಲ್ಲ, ಬೇಡ ಅಂತ ಹೇಳಿ. Because ನಾನು ಕೂಡ ಡಿವೋಟಿ, ನಾನು ಎರಡು ವರ್ಷದಿಂದ ಡಿವೋಟಿ. ಸ್ವಂತವರು ನಂಬ್ತಾ ಇರಲಿಲ್ಲ, ಬಟ್ ಒಂದು ಟೈಮಲ್ಲಿ ಅವರು ಕೂಡ ನಂಬಿದ್ರು. ಬಟ್ ಡೈಲಿ ಪೂಜೆ ಮಾಡ್ತಾ ಇರಲಿಲ್ಲ. ನಾನು ಮಾತ್ರ ವಾರ ಮಾಡಿದ್ನಲ್ವ, ಅವಾಗ ಅವ್ರ ಹೆಸ್ರು ಹೇಳ್ಬಿಟ್ಟು ಮನೇಲಿ ದೀಪ ಹಚ್ತಾ ಇದ್ದೆ. ಹಾಗೆ ಹೊಸ್ಕೋಟೆಲಿ ಒಂದು ಪೂಜೆ ಆಗಿತ್ತು, ವರ್ಷಿತ ಬಂದಿದ್ಲು. ಫಸ್ಟು ನಾನು ಅಟೆಂಡ್ ಮಾಡಿದ ಪೂಜೆ. ಅಲ್ಲಿಗೆ ಹೋಗ್ಬಿಟ್ಟು ಬಂದಮೇಲೆ ನಾನು ಸ್ವಲ್ಪ ಅಮ್ಮ ಭಗವಾನ್ದು ಫೋಟೋ ಎಲ್ಲ ಇಟ್ಕೊಂಡು ಶ್ರೀಮೂರ್ತಿ ಇಟ್ಕೊಂಡು ಪೂಜೆ ಮಾಡಿದ್ದು. ಒಳಗಡೆ ಕೂತಿದ್ದೋ ಸಡನ್ ಏನಕ್ಕೆ ಈಚೆ ಕಡೆ ಬಂದು ಅಂತ ಹೇಳಿದ್ರೆ, ಬಸವ ಹತ್ರ ಪ್ರ ಇದು ಕೇಳ್ತಾ ಇದ್ರಂತೆ, ಏನಾದರೂ ನಾವು ಅಂದ್ಕೊಂಡಿದ್ದಾಗುತ್ತೆ ಅಂತ ಹೇಳಿದ್ರೆ ಅವರು ಬಲದ ಕಡೆ ಕಾಲನ್ನ ಕೊಡ್ತಾರೆ, ಕೈ ಕೊಡ್ತಾರೆ ಅಂತ ಹೇಳಿ ಎಲ್ಲ ಕೇಳ್ತಾಯಿದ್ರು. ಸರಿ ಅಂತ ಬಂದು ವರ್ಷಿತ ನಾನು ವರ್ಷಿತ ನಾನು ಕೇಳಲ್ಲ ಅಂತ ಹೇಳಿದ್ಲು. ಸರಿ ಬಿಡು, ನಾನು ಏನು ಕೇಳಲ್ಲ ಅಂತ ಹೇಳಿ ಒಳಗಡೆ ಹೋಗ್ತಾಯಿದ್ದು. ರಂಗೋಲಿ ಮಾತ್ರ ಸಖತ್ತಾಗಿ ಹಾಕಿದ್ದಾರೆ. ಆ್ಯಂಡ್ ಒಂದು ಆರು ತಿಂಗಳಾಗಿದೆ ಅಷ್ಟೇ ಇದು ಓಪನ್ ಆಗಿ. ನನ್ನ ಅವಾಗ ತುಂಬ ಫೋರ್ಸ್ ಮಾಡಿದ್ಲು ವರ್ಷಿತಾ, ನಾನು ಇನ್ನೂ ಎಲ್ಲೂ ಹೊರಗಡೆ ಹೋಗ್ತಾ ಇರಲಿಲ್ಲ. ಅಷ್ಟರ ಸಂತು ಅವ್ರು ಹೋಗಿ ಒಂದು ಐದು ತಿಂಗಳು ಆರು ತಿಂಗಳು ಆಗಿತ್ತು ಅಷ್ಟೇ. ಅದಕ್ಕೆ ನಾನು ಬಂದಿರಲಿಲ್ಲ. ಇವತ್ತು ಭಗವಾನ್ ಕರೆಸ್ಕೊಳ್ಳೋ ಟೈಮ್ ಬರ್ತೇನೋ, because ನಾನು ಯಾರೂ ಫೋರ್ಸ್ ಮಾಡಿಲ್ಲ ನೀನು ಬರಲೇಬೇಕು ಅಂತೇಳಿ. ಗ್ರೂಪಲ್ಲಿ ಹಾಕಿದ್ರು, ಒಂದು ಗ್ರೂಪ್ ಮಾಡಿದ್ದಾರೆ ಡಿವೋಟೀಸ್ ಗ್ರೂಪು, ಅದರಲ್ಲಿ ಹಿಂಗೆ ಹಾಕಿದ್ರು ಕಲ್ಯಾಣೋತ್ಸವ ಇದೆ ಅಮ್ಮ ಭಗವಾನ್ದು ಅಂತ ಹೇಳಿ. ವರ್ಷಿತಂಗೆ ಕೇಳಿದೆ, ನಾವು ಡೈಲಿ ಕಾಲಲ್ಲಿ ಮಾತಾಡೋದ್ರಿಂದ ವರ್ಷಿತಾ ನಾನು ವರ್ಷಿತಾ ಹಂಗೆ ಅವಳು ಹೇಳಿದ್ಲು, ನಾನು ಹೇಳಿದೆ ವರ್ಷಿತಾ ಹೋಗೋಣ ಅಂತ ಅಂದೆ. ಅದು ಏನೋ ಏನಕ್ಕೆ ಹೋಗಬೇಕು ಅಂತ ಅನ್ನಿಸ್ತು ಗೊತ್ತಿಲ್ಲ, because ನಮ್ಮೂರಿಂದ ತುಂಬ ದೂರ ಇದೆ. ಎರಡು ಮೂರು ಬಸ್ ಹತ್ಕೊಂಡು ನಾವು ಹೋಗಿದ್ದು. ಬೈಕಲ್ಲೆಲ್ಲ ಹೋದರೆ ಸ್ವಲ್ಪ ದೂರ ಕಡಿಮೆ ಆಗುತ್ತೆ, ಅಂದರೆ ಬೇಗ ಹೋಗ್ಬೋದು. ನಾವು ಬಸ್ಸಲ್ಲೆಲ್ಲ ಹೋಗಿದ್ದು. ಈ ಥರ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿದ್ರೆ, ಅದು ಯಾವುದೇ ರೀತಿ ಗೌರ್ಮೆಂಟ್ ದುಡ್ಡು ಕೊಟ್ಟಿಲ್ಲ, ಯಾವುದೇ ಮಿನಿಸ್ಟ್ರುಗಳು ಕೊಟ್ಟಿಲ್ಲ, ಬರೀ ಡಿವೋಟೀಸ್ಗಳನ್ನೇ ಅವ್ರ ಕೈಲಾದಷ್ಟು ದುಡ್ಡನ್ನ ಹಾಕ್ಕೊಂಡು ಮಾಡಿರೋ ಅಂಥದ್ದು. ತುಂಬ ಚೆನ್ನಾಗಿತ್ತು. ನನಗಂತೂ ಸಿಂಪಲಾಗಿ ಸಖತ್ತಾಗಿ ಕಟ್ಟಿದ್ದಾರೆ ದೇವಸ್ಥಾನನ. ಗಾಳಿ ಬೆಳಕಿಗಂತೂ ಎಲ್ಲೂ ಕೂಡ ಕೊರತೆ ಇಲ್ಲ. ಇಲ್ಲಿ ವಯಸ್ಸಿನ ಲೆಕ್ಕಾಚಾರ ಇಲ್ಲ, ಜಾತಿ ಭೇದ ಯಾವುದೂ ಇಲ್ಲ. ಆ ಜಾತಿಯವ್ರು ಬರೋಂಗಿಲ್ಲ, ಈ ಜಾತಿಯವ್ರು ಬರೋಂಗಿಲ್ಲ, ಅಥವಾ ಚಿಕ್ಕ ಮಕ್ಕಳು, ದೊಡ್ಡೋರು, ವಯಸ್ಸಾದವರು ಯಾರೂ ಇಲ್ಲ. ಇಲ್ಲಿ ಅಮ್ಮ ಅವರು, ಅವ್ರ ಹೆಸರು ಪದ್ಮಾವತಿ ಅಂತ ಹೇಳಿ, ಇವರು ಭಗವಾನ್. ಓಕೆ, ನಾನು ಇವರು ನೀವು ನಂಬಲೇಬೇಕು, ದೇವರ ಇರು ಅಂತ ನಾನು ಎಲ್ಲೂ ಕೂಡ ನನ್ನ ವೀಡಿಯೋದಲ್ಲಿ ನಾನು ಯಾರಿಗೂ ಕೂಡ ಫೋರ್ಸ್ ಮಾಡಲ್ಲ. ಇದು ನನ್ನ ನಂಬಿಕೆ, ನಾನು ಪೂಜೆ ಮಾಡ್ತೀನಿ. ನನಗೆ ಕೆಲವೊಂದು ಮಿರಾಕಲ್ಸ್ ನಡೆದಿದೆ. ನಾನು ನಮ್ಮ ಸ್ವಂತ ವಿಚಾರದಲ್ಲಿ ತುಂಬ ಕೇಳ್ಕೊಂಡಿದ್ದೆ, ಬಟ್ ಅದಾಗಲಿಲ್ಲ. ಅವ್ರು ಉಳ್ಕೋಬೇಕು ಅಂತ ಹೇಳಿ ಅದಾಗಲಿಲ್ಲ. ಅದು ಮಾತ್ರಕ್ಕೆ ಇಲ್ಲ ಅಂತ ಹೇಳೋದು, ದೇವರಿಲ್ಲ ಅನ್ನೋದು ತಪ್ಪಾಗುತ್ತೆ. ಯಾಕಂದರೆ ನನಗೆ ಅದಾದ ಕೆಲವು ತಿಂಗಳಾದ್ಮೇಲೆ ನನಗೆ ಗೊತ್ತಾಯಿತು ಏನಕ್ಕಾಯಿತು ಏನು, ಕೆಲವೊಂದು ವಿಚಾರಗಳು ನನಗಾಯ ನಿಧಾನ ನಿಧಾನವಾಗಿ ಎಲ್ಲ ಗೊತ್ತಾಯಿತು. ಸೊ ನಾನು ಭಗವಾನ್ನ ನಂಬ್ತೀನಿ, ನನಗೆ ತುಂಬ ಮಿರಕಲ್ಸ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಾನು ಹೇಳ್ತೀನಿ, ಕೆಲವೊಂದು ಸುಮ್ಮ ಸುಮ್ಮನೆ ಹೇಳಿದ್ರೆ ನಂಬಲ್ಲ, ಅದಕ್ಕೆ ಟೈಮ್ ಬರಬೇಕು ಅಂತಲೇ ಹೇಳಿ. ನನ್ನ ಒಂದಿಬ್ಬರು ಮೂರು ಜನ ಕೇಳಿದ್ರು, ನೀನು ಭಗವಾನ್ ಡಿವೋಟಿ, ಒಂದು ದಿನವೂ ಭಗವಾನ್ದು ವೀಡಿಯೋಸ್ ಹಾಕಿಲ್ಲ ಯಾಕೆ ಅಂತ ಹೇಳಿ. ಅವರು ಮೂವತ್ತು ವರ್ಷದಿಂದ ಭಗವಾನ್ ಡಿವೋಟಿ ಅವರು, ನನಗೆ ಹೆಸರು ಬೇಡ, ನಾನು ಹೇಳ್ತಾ ಇಲ್ಲ ಸರ್. ನಾನು ಒಂದೇ ಮಾತು ಹೇಳಿದ್ದು, ಅದಕ್ಕೆ ಕಾಲ ಕೊಟ್ಟು ಬರಬೇಕು, ಟೈಮ್ ಕೊಟ್ಟು ಬರಬೇಕು. ನಾನು ನನ್ನ ವೀಡಿಯೋದಲ್ಲಿ ಹೇಳ್ತೀನಿ, ಸುಮ್ಮ ಸುಮ್ಮನೆ ಹೇಳೋಕ್ಕಾಗಲ್ಲ ಅಂತ. ಮೋಸ್ಟ್ಲಿ ಆ ಟೈಮ್ ಇವತ್ತು ಬಂದಿದೆಯೋ ಏನೋ, ನಾನು ಬ ಭಗವಾನ್ ಕಲ್ಯಾಣೋತ್ಸವ, ಅವ್ರ ಮದುವೆ ಆದ ದಿನ ಇಲ್ಲಿ ಮದುವೆ ಮಾಡಿಸ್ ಮದುವೆ ಮಾಡಿಸ್ತಾರೆ ಇವತ್ತು. ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿತ್ತು. ಏನೇನು ಮಾಡ್ತಾರೆ ಅಂತ ಹೇಳಿ ಮುಂದೆ ನೋಡಿ.
ಬಾರೆ ವರ್ಷಿತಾ, ವರ್ಷಿತಾ ಬಾ ಈ ಕಡೆ. ಭಗವ ಭಗವ ಅಮ್ಮ.
ಜೈ ಬೋಲೋ ಶನಿದೇವರ
ಗೋವಿಂದ.
ಈ ಆಚರಣೆಗಳು ಹಳ್ಳಿಲೇ ಬೆಳೆದು ಹುಟ್ಟಿ ಬದುಕ್ತಾ ಇರೋರು ಗೊತ್ತಿರುತ್ತೆ, ಸಿಟೀಲಿ ಸ್ವಲ್ಪ ಕಡಿಮೆ. ಇದು ಅವರವರ ನಂಬಿಕೆಗೆ ಬಿಟ್ಟಿದ್ದು ಫ್ರೆಂಡ್ಸ್. ನಾನು ಪುನಃ ಪುನಃ ಒತ್ತಿ ಹೇಳ್ತಾ ಇದ್ದೀನಿ, because ಯಾರ ಮೇಲೂ ಕೂಡ ಭಾರ ಹೇರಲ್ಲ, ನೀವು ನಂಬಲೇಬೇಕು, ಇದು ನಿಜ ನಡೆಯುತ್ತೆ ಅಂತ ಹೇಳಿ ಅವರವರ ನಂಬಿಕೆ. ಓಕೆ, ನೀವು ಹೆಂಗೆ ನಂಬ್ತೀರಾ ಆ ಥರ. ನಾನು ಹಳ್ಳಿಲೇ ಹುಟ್ಟಿ ಬೆಳೆದಿರೋದ್ರಿಂದ ಇವೆಲ್ಲ ನಾನು ನೋಡಿದ್ದೀನಿ, ಅಭ್ಯಾಸ ಆಗಿದೆ. ನಾನು ಕೆಲವೊಂದನ್ನು ನಂಬೋ ಅಂಥವನ್ನ ನಂಬ್ತೀನಿ, ಇಲ್ಲ ಅಂದವಿಲ್ಲ. ಸುಮ್ಮ ಸುಮ್ಮನೆ ಎಲ್ರಿಗೂ ದೇವ್ರು ಬರುತ್ತೆ ಅಂತ ಹೇಳಿದ್ರೆ ಅದನ್ನು ನಂಬೋಕ್ಕಾಗಲ್ಲ. ಸೊ ಇದು ಶನಿ ಪರಮಾತ್ಮ ಬಂದಿರೋದು. ನಾನು ನೋಡ್ತಾ ಇದ್ದೆ, ಕೂತ್ಕೊಂಡು ಅಂತ ಹೇಳೋ ಒಂಥರ ನೋಡ್ತಾ ಇದ್ದೆ. ಇದು ನನಗೂ ಕೂಡ ಡಿಫ್ರೆಂಟ್ ಅಂತ ಅನ್ನಿಸ್ತು. ನಾನು ಈ ರೀತಿ ಫಸ್ಟ್ ಟೈಮ್ ನೋಡಿದ್ದು. ನೀವು ನೋಡ್ಬೋದು, ಶನಿ ದೇವರು ಕತ್ತಿ ಎತ್ತಿ ನೋಡಲ್ಲ, ಯಾರನ್ನೂ ಕಣ್ಣಲ್ಲಿ ಕಣ್ಣ ದೃಷ್ಟಿ ಇಟ್ಟು ನೋಡಲ್ಲ. ಏನಕ್ಕೆ ಅಂತ ಹೇಳಿದ್ರೆ, ದೃಷ್ಟಿ ಇಟ್ಟು ನೋಡಿದ್ರೆ ಅವರಿಗೆ ಶನಿ ಪ್ರಭಾವ ಸ್ಟಾರ್ಟ್ ಆಗುತ್ತೆ. ಅಂದರೆ ಶನಿ ಹೆಗ್ಲೇರ್ಕೋತಾನೆ ಅನ್ನೋ ನಂಬಿಕೆ ಇದೆ. ಇದನ್ನು ತುಂಬ ಜನ ಕೇಳಿರ್ತೀರ. ಏನಕ್ಕಂದ್ರೆ ಅವರು ಕತ್ತೆತ್ತು ನೋಡ್ತಾ ಇಲ್ಲ, ನೀವು ಅಬ್ಸರ್ವ್ ಮಾಡ್ಬೋದು, ಕತ್ತನ್ನ ಕೆಳಗಡೆನೆ ಹಾಕ್ಕೊಂಡು ಇದು ಮಾಡ್ತಾ ಇದ್ದಾರೆ. ಸೊ ಆವಾಗ ನನಗೆ ನಿಜ ಅನ್ನಿಸ್ತು, ಹೌದು ಇರಬಹುದು ಅಂತ. ಯಾಕಂದರೆ ಹಳೇದು ಕಲರ್ಸ್ ಕನ್ನಡದಲ್ಲಿ ಒಂದು ಶನಿ ಧಾರಾವಾಹಿ ಬರ್ತಿತ್ತು, ಅಲ್ಲೂ ಕೂಡ ಶನಿ ಯಾರನ್ನೂ ಕಣ್ಣಲ್ಲಿ ಕಣ್ಣಿಟ್ಟು ಜಾಸ್ತಿ ನೋಡ್ತಾ ಇರಲ್ಲ. ಯಾಕಂದರೆ ದೃಷ್ಟಿ, ಶನಿ ದೃಷ್ಟಿ ಮೇಲ್ಗಡೆ ಇತ್ತು ಗುಳ್ಳೆಗಳು. ಯಾಕಂದರೆ ಕಣ್ಣಲ್ಲಿ ಕಣ್ಣು ಕನೆಕ್ಟ್ ಆಗಬಾರ್ದು ಅಂತ ಹೇಳಿ ಅದು ಶನಿಗೆ ಶಾಪ ಕೊಟ್ಟಿರ್ತಾರೆ, ನೀನು ಯಾರನ್ನ ದೃಷ್ಟಿಸಿ ನೋಡ್ತೀಯಾ ಅವ್ರಿಗೆ ಶನಿ ಪ್ರಭಾವ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ. ಹಾಗೆ ಶನಿ ದೇವರು ಬರುವಂಥವ್ರು ಈ ಥರ ಮುಳ್ಳಿನ ಪಾದದ ಮೇಲೆ ನಿಂತ್ಕೊಂಡು ನಡೀತಾರೆ. ನಾನು ಕೇಳಿದ್ದೆ ಆಯಿತಾ, ಇಷ್ಟು ವರ್ಷಗಳಲ್ಲಿ ಕೇಳಿದ್ದೆ, ನಾನು ನೋಡಿರಲಿಲ್ಲ. ಇವತ್ತು ಕಣ್ಣು ತುಂಬ ನೋಡಿದೆ, ನಿಜವಾಗ್ಲೂ ಖುಷಿ ಆಯಿತು. ಹಾಗೆ ಅವ್ರ ಮೈ ಮೇಲೆ ಬಂದಾಗ ಕೇಳ್ತಾ ಇದ್ರು, ದೇವರು ಕೂಡ ಹೇಳ್ತಾ ಇತ್ತು, ತುಂಬ ಚೆನ್ನಾಗಿ ಬೆಳೆಯುತ್ತೆ ಈ ದೇವಸ್ಥಾನ ಅಂತ ಹೇಳಿ. ಡಿವೋಟೀಸ್ಗಳು ಕಡಿಮೆನೇ ಇರ್ಬೋದು, because ಈ ದೇವರೇ ಒಂಥರ ಬೇರೆ ರೀತಿಯಾದಂತಹ ದೇವರು. ಹಾಗಾಗಿ ಇನ್ನು ಅಷ್ಟು ನಮ್ಮ ಕರ್ನಾಟಕದಲ್ಲಿ ಜನಪ್ರಿಯತೆ ಆಗಿಲ್ಲ. ಫಾರಿನರ್ಸ್ ಎಲ್ಲ ದೇವರಿದ್ದಾರೆ. ಆ್ಯಂಡ್ ನಿತ್ಯ ಮೆನನ್ ಇದ್ದಾರೆ ನೋಡಿ, ಕಿಚ್ಚ ಸುದೀಪ್ ಸರ್ ಜೊತೆ ಕೋಟಿಗೊಬ್ಬ ಟೂ ಅಲ್ಲೇನೋ ಮಾಡಿದಾರಲ್ಲ, ಅವರು ಕೂಡ ಡಿವೋಟಿ. ಇವ್ರದ್ದು ಸತ್ಯಲೋಕ ಅಂತ ಎಲ್ಲ ಇದೆ, ಅಮ್ಮ ಭಗವಾನ್ ಟೆಂಪಲ್ ಇದೆ, ಸತ್ಯಲೋಕ ನಿಯಮ್ ನೇಮಮ್ ಅಂತ ಹೇಳಿ. ಆ ಸತ್ಯಲೋಕಕ್ಕೆಲ್ಲ ಹೋಗಿ ನಿತ್ಯ ಮೆನನ್ ಅವರು ಅಲ್ಲಿ ವಿಡಿಯೋ ಮಾಡಿದ್ದಾರೆ, ಮಾತಾಡಿದ್ದಾರೆ. ದೊಡ್ಡ ದೊಡ್ಡ ವ್ಯಕ್ತಿಗಳು, ರಾಜಕೀಯ ವ್ಯಕ್ತಿಗಳು, ಹಾಗೆ ಫಾರಿನರ್ಸು, ಔಟ್ ಆಫ್ ಕಂಟ್ರಿ ಎಲ್ಲ ಕೂಡ ಭಗವಾನ್ನ ಡಿವೋಟೀಸ್ ಇದ್ದಾರೆ, ಮಿರಾಕಲ್ಸ್ನ ಮಾಡ್ತಾರೆ. ಅದು ಸತ್ಯ. ನಾನೇ ಇದ್ದೀನಿ ಆ್ಯಂಡ್ ವರ್ಷಿತಾನೂ ಇದ್ದಾಳೆ. ನಾನು ವರ್ಷಿತಾ ಮೂಲಕ ಭಗವಾನ ಧರ್ಮಕ್ಕೆ ಬಂದಿದ್ದು. ಧರ್ಮ ಅಂದರೆ ಏನು ಬಿಡಬೇಕು ಅಂತ ಏನೂ ಇಲ್ಲ.
ಗಳಿದ್ದರೂ ಕೂಡ ಈ ಅಕ್ಕಪಕ್ಕ ಸ ಅಲ್ಲಿ ಆಗದರೂ ಕೂಡ ಓಡಾಡುವಂಥ ಸ್ಥಾನಗಳಲ್ಲೂ ಕೂಡ ಬಿಡುಗಡೆ ಆಗಿದೆ ಮಗು.
ನಮ್ಮ
ಅಮ್ಮ ನೀವೇ ನಮ್ಮ, ಅಮ್ಮ ನೀವೇ ನಮ್ಮ,
ನೀವೇ ನಮ್ಮ ಅಮ್ಮ ನೀವೇ ನಮ್ಮ,
ಅನ್ನಪೂರ್ಣ ದೇವಿಯು ನೀವೇ ನಮ್ಮ,
ಅನ್ನಪೂರ್ಣ ದೇವಿಯು ನೀವೇ ನಮ್ಮ,
ಅಮ್ಮ ನೀವೇ ನಮ್ಮ, ಅಮ್ಮ ನೀವೇ ನಮ್ಮ,
ನೀವೇ ನಮ್ಮ ಅಮ್ಮ ನೀವೇ ನಮ್ಮ,
ಭದ್ರ ಕಾಳಿಯು ನೀವೇ ನಮ್ಮ,
ಭದ್ರ ಕಾಳಿಯು ನೀವೇ ನಮ್ಮ,
ಅಮ್ಮ ನೀವೇ ನಮ್ಮ, ಅಮ್ಮ ನೀವೇ ನಮ್ಮ,
ನೀವೇ ನಮ್ಮ ಅಮ್ಮ ನೀವೇ ನಮ್ಮ,
ನೇಮಮ್ಮಧಿಪತಿ ನೀವೇ ನಮ್ಮ,
ಅಧಿಪತಿ ನೀವೇ ನಮ್ಮ,
ಏಕಮ್ಮಧಿಪತಿ ನೀವೇ ನಮ್ಮ.
ಏಕಂ ಅಧಿಪತಿ ನೀವೇ.
ನಾವು ಯಾವ ದೇವ್ರನ್ನ ಪೂಜೆ ಮಾಡ್ತೀವಿ ಅದೇ ರೀತಿ ಅವರನ್ನು ಪೂಜೆ ಮಾಡೋದು ಅದೇ ಅಷ್ಟೇನೆ. ಧರ್ಮ ಅಂದರೆ ಅದನ್ನು ಬಿಡಬೇಕು ಇದನ್ನು ಬಿಡಬೇಕು ಏನೂ ಇಲ್ಲ. ನಾನು ಪೂಜೆ ಮಾಡ್ತೀನಿ, ಬಟ್ ನಾನು ನಾರ್ಮಲಾಗೇ ಇದ್ದೀನಿ ಆ ರೀತಿ. ಸೊ ಕೆಲವೊಬ್ರು ಗೊತ್ತಿರ್ಬೋದೇನೋ, ಯಾರಿಗಾದ್ರೂ ಅಮ್ಮ ಭಗವಾನ್ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಗೊತ್ತಿಲ್ಲ ಅಂದರೆ ಹೊಸ್ದಾಗಿ ನೋಡ್ತಾ ಇರೋರು ತಿಳ್ಕೊಳ್ಳಿ. ತುಂಬ ಚೆನ್ನಾಗಿತ್ತು. ಆ್ಯಂಡ್ ಈ ದೇವಸ್ಥಾನನೂ ಕೂಡ ತುಂಬ ಸಿಂಪಲಾಗಿ ಸಖತ್ತಾಗೈತೆ. ವರ್ಷಿತ ಮಾತ್ರ ಹಿಂದೆ ನಿಂತಿದ್ಲು. ವರ್ಷಿತ್ ನಾನು thank you ಹೇಳಲೇಬೇಕು, ನನ್ನ ಈ ಇದಕ್ಕೆ ತಂದ್ಲು, ಎಲ್ಲ ತಿಳಿಸಿದ್ಲು ವರ್ಷಿತಾ. ಆ್ಯಂಡ್ ನಂಗೆ ಏನೇ ಡೌಟ್ಸ್ ಇದ್ರೂ ವರ್ಷಿತನೇ ಕ್ಲಿಯರ್ ಮಾಡ್ತಿದ್ದಿದ್ದು. ಅಷ್ಟು ಸುಲಭಕ್ಕೆ ನಾನು ನಂಬಲೇ ಇಲ್ಲ. ಅದರಲ್ಲೂ ನಾನು ಸುಮ್ಮ ಸುಮ್ಮನೆ ಏನೂ ನಂಬೋದೇ ಇಲ್ಲ. ನೀವು ನೋಡ್ತಾ ಇರ್ಬೋದು ಅವರ ನಾಲ್ಗೆ ಮೇಲೆ ಕರ್ಪೂರನ ಹತ್ತಿಸ್ತಾ ಇದ್ದಾರೆ. ಅಲ್ಲಿ ಗಿಡ ಮರಗಳು ತುಂಬ ಜಾಸ್ತಿ, ಯಾಕಂದರೆ ಗದ್ದೆ ಹತ್ತಿರ ಇರೋದ್ರಿಂದ ದೇವಸ್ಥಾನ ಗಿಡ ಮರಗಳು ಜಾಸ್ತಿ ಇದೆ. ಕರ್ಪೂರ ಹತ್ತುತ್ತಾ ಇರಲಿಲ್ಲ. ನನಗೆ ಶಾಕ್ ಆಗೋಯ್ತು, ಏನಪ್ಪ ನಾಲ್ಗೆ ಮೇಲೆ ಕರ್ಪೂರ ಇಡ್ತಾರಾ, ಸುಡಲ್ವಾ ಅಂತೇಳಿ. ಅದೆಲ್ಲ ದೇವರ ಮಹಿಮೆ. ನಾವು ನಾರ್ಮಲಾಗಿದ್ದಾಗ ನಿಜವಾಗ್ಲೂ ಅದನ್ನು ಕತ್ತಿಸ್ಕೊಳಕ್ಕಾಗಲ್ಲ. ಅವ್ರ ಮೇಲೆ ಏನೋ ಒಂದು ದೈವಶಕ್ತಿ ಇರೋದ್ರಿಂದನೇ ಆ ಥರ ಮಾಡ್ತಾ ಇದ್ದಾರೆ. ನೀವು ನೋಡಬಹುದು. ತುಂಬ ಚೆನ್ನಾಗಿತ್ತು. ಇವಾಗ ಒಳಗಡೆನೇ ರೆಡಿ ಮಾಡಿದ್ದು ಫಸ್ಟು ಅಮ್ಮ ಭಗವಾನ್ನ ನೈಟೇನೆ ಎಲ್ಲ ರೆಡಿ ಮಾಡಿ ಡೆಕೋರೇಷನ್ ಮಾಡಿದ್ದಾರೆ. ತುಂಬ ಕಷ್ಟಪಟ್ಟಿದ್ದಾರೆ ಡಿವೋಟೀಸ್ಗಳೇ, ಬೇರೆ ಯಾರೂ ಇಲ್ಲ ಇಲ್ಲಿ, ಡಿವೋಟೀಸ್ಗಳೇನೇ. ನೀವು ಈಗಲೂ ಅಬ್ಸರ್ವ್ ಮಾಡ್ಬೋದು, ಅವರು ಕಣ್ಣನ್ನು ಕೂದಲಲ್ಲಿ ಕವರ್ ಮಾಡ್ಕೊಂಡಿದ್ದಾರೆ, ಯಾರನ್ನೂ ಕೂಡ ದೃಷ್ಟಿ ಇಟ್ಟು ನೋಡ್ತಾ ಇಲ್ಲ. ಬಸವ ಕೂಡ ಆಯಿತು, ಬಸವ ತುಂಬ ಚೆನ್ನಾಗಿತ್ತು, ನಂಗೆ ತುಂಬ ಇಷ್ಟ ಆಯಿತು. ಇಲ್ಲಿ ಎಲ್ಲರೂ ನೋಡ್ಬೋದು ಮೊಬೈಲಲ್ಲಿ ಕ್ಯಾಮ್ ವೀಡಿಯೋ ಮಾಡ್ತಾಯಿದ್ರು. ನನಗಂತೂ ಇಲ್ಲಿ ವೀಡಿಯೋ ಮಾಡೋಕ್ಕೆ ಒಂದು ಸ್ವಲ್ಪನೂ ಕೂಡ ಅನ್ಕಂಫರ್ಟಬಲ್ ಅಂತ ಅನ್ನಿಸ್ಲಿಲ್ಲ, ತುಂಬ ಚೆನ್ನಾಗಿತ್ತು. ಅದೇ ನನಗೆ ತುಂಬ ಇನ್ನೂ ಭಕ್ತಿಯಿಂದ ತುಂಬ ಇದು ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನಂಗೆ ಹುಷಾರಿರ್ಲಿಲ್ವಲ್ಲ, ಫುಲ್ಲು ಕಣ್ಣು ಒಂಥರ ಉರಿ ಉರಿ. ಮೊನ್ನೆ ನೈಟು ಮಿಡ್ ಮಿಡ್ ನೈಟ್ಗೆಲ್ಲ ಎಚ್ಚರ ಆಗಿತ್ತು, ನಿದ್ದೆ ಇಲ್ಲ. ಹಾಗಾಗಿ.
ದೇವರು ಆ ಬುದ್ಧಿವಂತರವರು ನಮ್ಮ ಕಲ್ಕಿ ದೇವರು. ಆ ಕರಗಳನ್ನು ಚಾಚಿರುವೆ, ಪ್ರೀತಿಯನ್ನು ತೋರುವೆ.
ಅಮ್ಮ.
ಫೈನಲಿ ಮಂಟಪದ ಹತ್ರ ಕೂರಿಸಿದ್ದಾರೆ ಅಮ್ಮನೂ ಅಪ್ಪನೂ. ಅಮ್ಮ ಅಪ್ಪ ಅಂತಲೇ ಹೇಳೋದು. ನಾನು ಭಗವಾನ್ ಅಂದರೆ ನಂಗೆ ತುಂಬ ಇಷ್ಟ ಅಮ್ಮಕ್ಕಿಂತ. ನಾನು ಏನೇ ಕೇಳ್ಕೊಬೇಕು ಅಂದರೆ ಭಗವಾನ್ ಅಂತಲೇ ನೆನೆಸ್ಕೊಳ್ಳೋದು. ನನ್ನ ರೂಮಲ್ಲೂ ಕೂಡ ಅವರ ಶ್ರೀಮೂರ್ತಿನ ಹಾಕ್ಕೊಂಡಿದ್ದೀನಿ. ನನ್ನ ಅಮ್ಮನ ನೆನೆಸ್ಕೊಳ್ಳೋದು, ಅಮ್ಮನ ಹತ್ರ ಪ್ರೇಯರ್ ಮಾಡೋದು ಕಡಿಮೆ, ಭಗವಾನ್ ಹತ್ರನೇ ನಾನು ಜಾಸ್ತಿ ಪ್ರೇಯರ್ ಮಾಡೋದು. ಇವಾಗ ನಮ್ಮ ಕಡೆ ಹೇಗಿರುತ್ತೆ ಶಾಸ್ತ್ರ, ಹುಡುಗ ಹುಡುಗಿನ ಹೇಗೆ ಪರದೆ ಬಿಟ್ಟು ಸ್ಟಾರ್ಟಿಂಗು ಪೂಜೆ ಅಂದರೆ ನಿಲ್ಲಿಸಿ ಶಾಸ್ತ್ರ ಮಾಡ್ತಾರೆ, ಅದೇ ರೀತಿ ಶಾಸ್ತ್ರಗಳನ್ನ ಮಾಡ್ತಾ ಇದ್ದಾರೆ. ನನಗೆ ಕೂತ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ, ನನಗೆ ತುಂಬ ನಿದ್ದೆ ನಿದ್ದೆ ಎಷ್ಟು ತೂಗ್ಸಿದ್ದೀನಿ ಅಂದರೆ ಲಾಸ್ಟಲ್ಲಿ ನಾನು ಕೇಳ್ಕೊಂಡೆ, ಭಗವಾನ್ ನಂಗೆ ತಡೆಯೋಕ್ಕೆ ಆಯ್ತಾ ಇಲ್ಲ ನಿದ್ದೆನ, ಏನು ಮಾಡೋದು ಅಂತ. ನೀವು ನಂಬಲ್ಲ ಫ್ರೆಂಡ್ಸ್, ನನಗೆ ಅಷ್ಟು ತೂಗುಡಿಸ್ಕೊಂಡು ನನಗೆ ನಿದ್ದೆ ಬರ್ತಿದ್ದು, ನನಗೆ ನಿದ್ದೆನೇ ಹೋಯಿತು, ಒಂದು ಸೆಕೆಂಡ್ಗೆ ನಿದ್ದೆನೇ ಹೋಯಿತು. ವರ್ಷಿತ ನನ್ನ ಮುಂದ್ಗಡೆ ಕೂತಿದ್ಲು. ಹಾಗೆ ಮಾಂಗಲ್ಯನ ಎಲ್ಲರೂ ಕೈಲಿ ಮುಟ್ಟು ಇದು ಮಾಡಿಸ್ತಾ ಇದ್ದಾರೆ. ನನಗೆ ಏನು ಕೊ ನಿಮಗೆ ಗೊತ್ತು ಬೇಡ ಅಂತ ಹೇಳಿ ನಾನು ಮಾಂಗಲ್ಯ ಮುಟ್ಟಿ ಆಶೀರ್ವಾದ ಮಾಡಲಿಲ್ಲ. ಅಲ್ಲೆಲ್ಲ ಎಲ್ಲ ಎಷ್ಟು ಖುಷಿಯಾಗಿದ್ದಾರೆ ಅಂತ ಹೇಳಿದ್ರೆ, ನಮ್ಮ ಮನೆ ಫಂಕ್ಷನ್ ಅನ್ನೋ ರೀತಿ ಎಲ್ಲ ಖುಷಿಯಾಗಿದ್ದಾರೆ. ಆ್ಯಂಡ್ ಈ ಭಗವಾನ ಫ್ಯಾಮಿಲಿ ಏನು ಧರ್ಮ ಅಥವಾ ಏನು ನಾವೆಲ್ಲ ಪೂಜೆ ಮಾಡ್ತೀವಿ ಅಂತ ಹೇಳ್ತೀವಿ, ಇಲ್ಲಿ ಏನು ಬಾಂಧವ್ಯ ಜಾಸ್ತಿ ಇರುತ್ತೆ. ನಾನು ಫಸ್ಟ್ ಟೈಮ್ ಹೋಗಿರೋದ್ರಿಂದನೂ ಕೂಡ ಕೆಲವೊಬ್ರು ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು ಅಂದರೆ ನಂಗೆ ತುಂಬ ಖುಷಿ ಆಯಿತು. ಒನ್ ಅವರ್ ಅದು ಶಾಸ್ತ್ರಗಳು ನಡೀತು ಅಂತಲೇ ಹೇಳ್ಬೋದು. ಲಾ ಫೈನಲಿ ತಾಳಿ ಕಟ್ಟೋ ಶಾಸ್ತ್ರನ ಮಾಡ್ತಾ ಇದ್ದಾರೆ. ಆ್ಯಂಡ್ ವರನ ಕಡೆಯವರು, ಹುಡುಗಿ ಕಡೆಯವರು, ನಮ್ಮ ಕಡೆ ಹೇಗಿರುತ್ತೆ ಅದು ಅದೇ ರೀತಿ ಶಾಸ್ತ್ರಗಳಿದೆ. ನಾನು ಫಸ್ಟ್ ಟೈಮ್ ನೋಡಿದ್ದು ಅಮ್ಮ ಭಗವಾನ್ದು ಕಲ್ಯಾಣೋತ್ಸವ. ನಾನು ಇಷ್ಟು ಎರಡು ವರ್ಷ ಡಿವೋಟಿ ಆದ್ರೂ ಇದೇ ಫಸ್ಟ್ ಟೈಮ್ ಅಮ್ಮ ಭಗವಾನ್ ಟೆಂಪಲ್ಗೆ ಹೋಗಿರೋದು. ಅದರಲ್ಲೂ ನಮ್ಮ ಹಳ್ಳೀಲಿರೋದಕ್ಕೇ ಹೋಗಿದ್ದೀನಿ. ನಮ್ಮ ಸುತ್ತಮುತ್ತ ಹಳ್ಳೀಲಿದೆ, ಆ ಕೇರಳಾಪುರದಲ್ಲೂ ಇದೆ. ಈ ಊರು ಯಾವುದು ಅಂತ ಹೇಳಲ್ಲ, ಮುಂದೆ ನೆಕ್ಸ್ಟ್ ಟೈಮ್ ಹೇ ಹೋದಾಗ ನಾನು ಹೇಳ್ತೀನಿ, ಇವಾಗ ಬೇಡ ಅಂತ ಹೇಳಿ. ನಮ್ಮ ಅಕ್ಕಪಕ್ಕದಲ್ಲಿ ನಮ್ಮ ಸಾಲಿಗ್ರಾಮದಲ್ಲೂ ಆ್ಯಕ್ಚುಲಿ ಇದೆಯಂತೆ ಭಗವಾನ್ ಟೆಂಪಲ್ಲು. ಫೈನಲಿ ಅಮ್ಮಂಗೆ ಮಾಂಗಲ್ಯ ಧಾರಣೆ ಆಗ್ತಾ ಇದೆ. ಅಂದರೆ ಲೇಡೀಸೇನೆ ಭಗವಾನ್ ಕೈಗೆ ಅದನ್ನು ಸೋಕಿಸಿ ಭಗವಾನೇ ಕಟ್ತಿದ್ದಾರೆ ಅಂತ ಹೇಳಿ ಲೇಡೀಸು ಅಮ್ಮ ಕೊರಳಿಗೆ ಮಾಂಗಲ್ಯನ ಇದು ಮಾಡ್ತಾ ಇದ್ದಾರೆ. ಮಾಂಗಲ್ಯನೂ ಕೂಡ ಸ್ವಲ್ಪ ಚಿಕ್ಕದಾದ್ರೂ ಕೂಡ ಗೋಲ್ಡಲ್ಲೇ ಮಾಡಿಸ್ಕೊ ಬಂದಿದ್ರು. ಇಲ್ಲಿ ಎಲ್ಲ ಸಂತೋಷವಾಗಿ ಡ್ಯಾನ್ಸ್ ಮಾಡ್ತಾರೆ. ಎಲ್ಲೇ ಪೂಜೆ ಆಗಲಿ ಸೇವೆಗೆ ಹೋಗಿರ್ತಾರಲ್ಲ, ಅಲ್ಲೂ ಕೂಡ ಭಗವಾನ್ನ ಸಾಂಗ್ ಹಾಕ್ಕೊಂಡು ನೋಡ್ತಾ ಇರ್ಬೋದು. ಇಲ್ಲಿ ಯಾರು ನಾಚ್ಕೋತಾ ಇಲ್ಲ, ಅಂದರೆ ವಯಸ್ಸಾಗಿರೋರು, ಆಂಟಿರು, ಹುಡುಗೀರು, ಅಂದರೆ ಮಕ್ಳು ಎತ್ಕೊಬಂದಿರೋರು ಯಾರೂ ಹೋಗಿರಲಿಲ್ಲ ಅಷ್ಟೇನೆ. ಎಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು, ಸಂತೋಷದಿಂದ ಕುಣಿತಾರೆ ಅಂತ ಹೇಳ್ಬೋದು. ನೀವು ನೋಡ್ತಾ ಇದ್ದೀರಾ, ಎಲ್ರಿಗೂ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಅಂದರೆ ಫಸ್ಟ್ ಟೈಮ್ ನೋಡ್ತಾ ಇರ್ಬೋದು. ಕೆಲವೊಬ್ಬರು ಕೇಳೇ ಇರಲ್ಲ, ಕೆಲವೊಬ್ಬರು ಹೆಸ್ರನ್ನ ನಾನು ಕೂಡ ಕೇಳೇ ಇರಲಿಲ್ಲ. ಎರಡು ವರ್ಷದಿಂದ ಅಷ್ಟೇ ನನಗೂ ಗೊತ್ತಿರೋದು. ವರ್ಷಿತಾ ಮತ್ತು ಸಿಂಚನ ಪೂಜೆ ಮಾಡ್ತಿದ್ರು. ತುಂಬ ಮಿರಾಕಲ್ಸ್ ಆಗಿದ್ದಾವೆ, ಆದರೆ ಕೇಳಿ ವೀಡಿಯೋ ಮಾಡ್ಕೊಳ್ಳೋಷ್ಟು ಟೈಮ್ ಇರಲಿಲ್ಲ. ಊಟ ಮಾಡ್ಕೊಂಡು ಬೇಗ ಬೇಗ ಹೊರಡಬೇಕು ನನ್ನ ಮನಸ್ಸಲ್ಲಿತ್ತು. ಕೃತು ಬರೋಷ್ಟರಲ್ಲಿ ಮನೆಗೆ ರೀಚ್ ಆಗಬೇಕು ಅಂತ ಹೇಳಿ. ಅಲ್ಲಿ ಒಳಗಡೆ ಇರೋದು ಪರಮ್ ಜ್ಯೋತಿ ಅಂತ ಹೇಳಿ, ಅಲ್ಲಿ ಯಾವಾಗಲೂ ದೀಪನ ಉರಿತಾನೇ ಇರುತ್ತೆ.
ನೀವು ನೋಡ್ತಾ ಇರ್ಬೋದು, ನನಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಅನು ಅಂತ ಹೇಳಿ ವರ್ಷಿತಾ ಫ್ರೆಂಡು, ನಾನು ಕೂಡ ಅವ್ರನ್ನೆಲ್ಲ ಫಸ್ಟ್ ಟೈಮ್ ಮೀಟ್ ಮಾಡಿದ್ದು. ನಾನು ಪೂಜೆ ಮಾಡಿದೆ, ಹಾಗೆ ಮಂಗಳಾರತಿನೂ ಕೂಡ ಮಾಡಿದೆ. ತುಂಬ ಖುಷಿ ಆಯಿತು, ಮನಸ್ಸಿಗೆ ಒಂದು ಸ್ವಲ್ಪ ಸಮಾಧಾನ ಆಯಿತು. ನಾನು ಕೇಳ್ಕೊಂಡಿದ್ದು ಒಂದೇ, ಭಗವಂತ ಆರೋಗ್ಯ ಕೊಡಪ್ಪ ನನಗೆ, ಆರೋಗ್ಯ ಒಂದು ಚೆನ್ನಾಗಿದ್ರೆ ನಾನು ನನ್ನ ಮಗಳನ್ನ ಸಾಕ್ಬೋದು ಅಂತ ಕೇಳಿಕೊಂಡು ನೆಕ್ಸ್ಟು ಪ್ರಸಾದ ತಿನ್ನೋಣ ಅಂತ ಹೇಳಿ ಹೊರಗಡೆ ಬಂದು ಅಲ್ಲಿ ತಟ್ಟೆಗಳು ಕೂಡ ಇದ್ದು ಮತ್ತು ಬಾಳೆದೆಲೆನೂ ಇಟ್ಟಿದ್ದರು. ಉಪ್ಪಿನಕಾಯಿ, ಬಾಳೆಹಣ್ಣು, ಪಾಯಸ ಎಲ್ಲ ಇತ್ತು. ನಾನು ಉಪ್ಪಿನಕಾಯಿ ಬಾಳೆಹಣ್ಣು ಹಾಕಿಸ್ಕೊಳ್ಳಿಲ್ಲ, ಲಾಸ್ಟಲ್ಲಿ ಪಾಯಸ ಹಾಕಿಸ್ಕೊಂಡು ಕುಡಿದೆ.
ಬಂದು ಫಸ್ಟು ಫ್ರೆಶ್ ಅಪ್ ಆದೆ, ಕಣ್ಣು ಉರಿತಾವೆ, ನಿದ್ದೆ, ಕಾಫಿ ಇಟ್ಕೋತಾ ಇದ್ದೆ. ನಾನು ಬಂದು ಐದು ನಿಮಿಷಕ್ಕೆ ಕೃತುನು ಬಂದ್ಲು. ಇವತ್ತು ಲೇಟಾಗಿ ಬಂದವಳೆ. ಅಯ್ಯೋ ಎಷ್ಟು ಅಳ್ತಾವಳೆ ಅಂತ ಹೇಳಿದ್ರೆ ಅಷ್ಟು ಅಳ್ತಾವಳೆ. ಯಪ್ಪ ಸಾಕು ಅಂತ ಅನ್ನಿಸ್ಬಿಟ್ಟವಳೆ ಜನ್ಮವ. ಅವಳಿಗೆಲ್ಲ ನಮಗೆ ಹಾಲು ಒಡೆದೋಯ್ತೋ ಏನೋ ಗೊತ್ತಾಯ್ತೆ ಇಲ್ವಲ್ಲ. ಒಂಥರ ಕಾಫಿ ಇಡೋಣ ಅಂತ ಇಟ್ಟೆ, ಒಂಥರ ಐತೆ, ಒಡೆದೋಗಿಲ್ವೇನೋ, ಕೆನೆ ಕೆನೆ ಇರಬೇಕು. ಅಪ್ಪ ನಂಗಲ್ಲಿ ಮೂರು ಅವರ್ ಏನೋ ಕೂತಂಗೆ ಕೂತಿದ್ದೋ, ನಂಗೆ ಬೇರೆ ಜಾಸ್ತಿ ಶೀತ ಆಗೋಗ್ಬಿಟ್ಟಿತ್ತು. ಹಂಗೂ ಟ್ಯಾಬ್ಲೆಟ್ಸ್ ಕುಡ್ದೋಗಿದೆ. ಕಾವೇರಿ ನೀರು ಸೋರಂಗೆ ಸೋರ್ತಾ ಇದೆ ಮೂಗಲ್ಲಿ, ಕೂತ್ಕೊಳ್ಳೋಕ್ಕೂ ಆಯ್ತಿಲ್ಲ, ಏನೂ ಆಯ್ತಿಲ್ಲ. ನಿದ್ದೆ ಒಂಥರ ಕಣ್ಣು ಉರಿ ಉರಿ, ಮಧ್ಯರಾತ್ರಿಲೆಲ್ಲ ನಿದ್ದೆ ಇರಲಿಲ್ವಲ್ಲ ನಿನ್ನೆ ನೈಟು, ಹಾಗಾಗಿ ಆ್ಯಂಡ್ ವೀಡಿಯೋ ಎಡಿಟಿಂಗು ಮಾಡಿರಲಿಲ್ಲ. ಇವಾಗ ಎಡಿಟ್ ಮಾಡಿ ಅರ್ಧಂಬರ್ಧ ಎಡಿಟ್ ಮಾಡಿಬಿಟ್ಟಿದ್ದೆ. ಇವಾಗ ಎಡಿಟ್ ಮಾಡಿ ಸೇವ್ ಕೊಟ್ಟಿದ್ದೀನಿ, ಇವಾಗ ಅಪ್ಲೋಡ್ ಮಾಡಬೇಕು. ಓ ಅಪ್ಪ ದೇವ್ರೆ, ಹುಷಾರಿರ್ಲಿಲ್ಲ ಆದರೂ ಹೋಗಬೇಕು ಅಂತ ಹೇಳಿ because ಹೋಗಿದ್ದೆ. ಅದು ಓಪನ್ ಆಗಿ ಒಂದು ಸಿಕ್ಸ್ ಮಂತ್ಸ್ ಏನೋ ಆಗಿದೆ. ನನ್ನ ತುಂಬ ಕರೆದ್ಲು ವರ್ಷಿತ ಮತ್ತು ಎಲ್ಲ. ನಾನು ಅದೇ ಅಷ್ಟೊತ್ತಿಗೆ ಸಂತೋರು ಹೋಗೊಂದು ಐದಾರು ತಿಂಗಳೇನೋ ಆಗಿತ್ತು. ಹಂಗಾಗಿ ನಾನು ಎಲ್ಲೂ ಹೋಗ್ತಿರ್ಲಿಲ್ವಲ್ಲ, ಹೋಗಿರ್ಲಿಲ್ಲ. ಇವಾಗ ಏನೋ ಭಗವಾನ್ ಕರೆಸ್ಕೋಬೇಕು ಅಂತಿತ್ತೇನೋ, ಅದಕ್ಕೆ ಸಡನ್ನಾಗಿ ನಾನೇ ವರ್ಷಿತಂಗೆ ಇಬ್ಬರು ಹೋಗೋಣ ನಡಿ ಅಂತ ಮೊನ್ನೆ ದಿನ ಅಂದ್ಬಿಟ್ಟಿದ್ದೆ. ಹಿಂಗೆ ಹುಷಾರ್ ತಪ್ತೀನಿ ಅಂತ ಯಾರಿಗೆ ಗೊತ್ತಿತ್ತು. ಇವಾಗ ಕಾಫಿ ಕುಡ್ದೆ ಪಾಚಿ ಮಾಡಬೇಕು ಫ್ರೆಂಡ್ಸ್, ನಿದ್ದೆನೇ ಇಲ್ಲ ನೆನ್ನೆ ನೈಟಿಂದನೂ. ಕಾಫಿ ಕುಡಿಯೋಣ ಫಸ್ಟು. ಆರು ಕಾಲಿಗೆ ಮಲ್ಕೊಂಡೆ, ಮಲ್ಕೊಂಡವಳು ಏಳುವರೆಗೆ ಎದ್ದೆ. ಎದ್ದು ನೋಡಿದ್ರೆ ಬಿಸಿ ಬಿಸಿ ಚಿಕನ್ ಸಾಂಬಾರು ರೆಡಿಯಾಗಿದೆ. ಈ ಥರ ರೆಡ್ ಕಲರ್ ಸಾಂಬಾರು ಮಾಡಿ ತುಂಬ ದಿನ ಆಗಿತ್ತು. ಈ ಥರ ಗ್ರೀನ್ ಕಲರೇ ಮಾಡವು ಚಾಪ್ಸ್ ಥರ. ಇದು ಕೃತುಗೆ ಸಪ್ಪೆ ಚಿಕನ್ ಮಾಡೈತೆ, ಅನ್ನನೂ ಮಾಡೈತೆ. ಎದ್ದೆ ಮುದ್ದೆ ಮಾಡವ ಸ್ವಲ್ಪ ಅಂತೂ ಮುದ್ದೆ ಮಾಡ್ತಾ ಇದ್ದೀನಿ. ಲಿವರ್, ಚಿಕನ್ ಲಿವರು ನಾವು ಇಲಿ ಅಂತೀವಿ, ಓಕೆ. ಇಲಿ ಸುಟ್ಕೊಂಡು ಕೃತು ಕೊಟ್ಟೆ, ಅವಳೊಂದು ಅರ್ಧ ತಿಂದ್ಲು, ನಾನೊಂದು ಅರ್ಧ ತಿಂದೆ. ಇವಾಗ ಮುದ್ದೆ ತಿರುಗಬೇಕು. ತುಂಬ ಟಯರ್ಡ್ ಆಗ್ಬಿಟ್ಟಿದೆ, ಶೀತ ಅಲ್ವಾ ಯಪ್ಪ, ಒಂಥರ ಆಗ್ತಾರಲ್ಲ. ಹೋಗಿ ಮಲ್ಕೊಂಡಿದ್ದೆ, ಒನ್ ಅವರ್ ಮಲ್ಕೊಂಡಿದ್ದೀನಿ ಅಂದ್ಕೊಳ್ಳಿ.
ಓಕೆ, ಆ್ಯಂಡ್ ಈ ವ್ಲಾಗ್ನ ಇನ್ನೂ ಕಂಟಿನ್ಯೂ ಮಾಡೋಷ್ಟು ಶಕ್ತಿ ನನಗಿಲ್ಲ, ಈಗಲೇ ಆಗ್ತಾಯಿಲ್ಲ. ಹಂಗಾಗಿ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಕೃತು ನೋಡಿ ಮಲ್ ಮತ್ತೆ ಮಲ್ಕೊಂಡಿದ್ದಾಳೆ. ನನ್ನ ಜೊತೆ ಕೃತುನು ಮಲ್ಕೊಂಡಿದ್ಲು. ಇದ್ದೆ ಅವಳು ಹೇಳ್ತಾ ಇರಲಿಲ್ಲ, ಹಂಗೂ ಪಾಪ ಚಿಕನ್ ತಿನ್ನಲಿ ಅಂತೇಳಿ ಎಪ್ಸಿ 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 ಮಡಗಿ ಎಬ್ಬಿಸ್ತಿದ್ದೀನಿ. ಎಬ್ಸಿದ್ರು ಮತ್ತೆ ಹೋಗಿ ಮಲ್ಕೊಂಡ್ಲು. ಇಲ್ಲಿ ನಾ ಒಂದಿಷ್ಟು ದಪ್ಪ ತಿಂದ್ಲು, ಅದಿರೋದೇ ಒಂದಿಷ್ಟು ದಪ್ಪ ಇರುತ್ತೆ, ಅದ್ರಲ್ಲಿ ಒಂಚೂರು ತಿಂದ್ಬಿಟ್ಟು ಮತ್ತೆ ಹೋಗಿ ಮಲಗಿದ್ದಾಳೆ. ಮಲ್ಕೊಳ್ಳಿ, ಇನ್ನೊಂದು ಹತ್ತು ನಿಮಿಷ ಮುದ್ದೆ ತೆಗಿಯೋ ತನಕ, ಆಮೇಲಿಂದ ಊಟ ಮಾಡಿಸ್ಬಿಟ್ಟು ಮತ್ತೆ ಮಲಗಿಸ್ತೀನಿ. ಆ್ಯಂಡ್ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಎಲ್ಲೂ ತುಂಬ ಜನ ಎಲ್ಲೂ ನೋಡಿರಲ್ಲ ಈ ದೇವ್ರನ್ನ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್.